ಈ ಸೈಯದ್ ಬಷೀರ್ ಅನ್ನೋರು ಒಂದು 50 ಸೆಂಟ್ ಜಾಗದಲ್ಲಿ ಅವರು ಈ ಪಟಾಕಿ ಕ್ರ್ಯಾಕರ್ಸ್ ಮಾಡಲಿಕ್ಕೆ ಒಂದು ಲೈಸೆನ್ಸ್ ತಗೊಂಡಿದ್ದಾರೆ. ಅರೌಂಡ್ 2011-12ನಲ್ಲಿ ತಗೊಂಡಿರುವಂಥ ಲೈಸೆನ್ಸ್ 2019ನಲ್ಲಿ ರೆನ್ಯೂ ಆಗಿದೆ. 2024ವರೆಗೂ ಅದು ವ್ಯಾಲಿಡ್ ಇದೆ. 2024 ಮಾರ್ಚ್ವರೆಗೂ ವ್ಯಾಲಿಡ್ ಇರುವಂಥ ಒಂದು ಲೈಸೆನ್ಸ್ ಇದೆ. ಅದು ಪಟಾಕಿ ಮಾಡಲಿಕ್ಕೆ ಬೇಸ್ಡ್ ಆನ್ ಡಿಮಾಂಡ್ ಇವರು ಪಟಾಕಿ ಮಾಡ್ತಿದ್ರು ಅಂತ ನಮ್ಮ ಇನಿಷಿಯಲ್ ಎನ್ಕ್ವೈರಿನಲ್ಲಿ ಗೊತ್ತಾಗಿದೆ. ಅವರು ಯಾರೇ ಕೂಡ ಪಟಾಕಿ ಬೇಕು ಅಂತ ಹೇಳಿ ಆರ್ಡರ್ ಕೊಟ್ಟರೆ ಆ ಆರ್ಡರ್ ಮೇರೆಗೆ ಆ ಪಟಾಕಿ ಮಾಡಿಕೊಡುವಂಥದ್ದು ಈ ಜಾಗದಲ್ಲಿ. ಸೊ ಈ ಮಾಡ್ತಿರ್ಬೇಕಾದ್ರೆ ಒಳಗೆ ಯಾವ ರೀಸನ್ಗೆ ಬ್ಲಾಸ್ಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಅದು ಫಾರೆನ್ಸಿಕ್ ಟೀಮ್ ಎಲ್ಲ ಬರ್ತಾ ಇದೆ ಈಗ. ಮೊಬೈಲ್ ಫಾರೆನ್ಸಿಕ್ ಟೀಮ್ನವರು ಮತ್ತು ಎಕ್ಸ್ಪ್ಲೋಸಿವ್ಸ್ ಡಿಪಾರ್ಟ್ಮೆಂಟ್ ಆಫ್ ಎಕ್ಸ್ಪ್ಲೋಸಿವ್ಸ್ ಅವ್ರ ಕಡೆಯಿಂದ ಕೂಡ ಬರ್ತಾ ಇದ್ದಾರೆ. ಅವರೆಲ್ಲ ನೋಡಿ ಫರ್ದರ್ ಡೀಟೇಲ್ಸ್ ಕೊಡ್ತಾರೆ. ಸೊ ಆ ಥರ ಒಂದು ಒಳಗೆ ಬ್ಲಾಸ್ಟ್ ಆಗಿ ನಮಗೆ ಗೊತ್ತಿದ್ದಂಗೆ ಈಗ ವರ್ಗೀಸ್ ಅಂತ ಒಬ್ಬರು 62 ವರ್ಷ, ಹಾಗೆ ಇನ್ನೊಬ್ಬರು ಸ್ವಾಮಿ ಯಾನೆ ಕುನ್ನಿ ಯಾನೆ ಸ್ವಾಮಿ ಅಂತ ಅವ್ರ ಹೆಸರು, ಅವರು 60 ವರ್ಷ, ಹಾಗೂ ಚೇತನ್ ಅನ್ನೋ ಹುಡುಗ ಒಬ್ಬ 24 ವರ್ಷ ಅಂತ ನಮ್ಮ ಹತ್ರ ಇರೋ ಮಾಹಿತಿ ತೀರ್ಕೊಂಡಿರೋದು 3 ಜನ ಅಂತ. ಫರ್ದರ್ ಇನ್ವೆಸ್ಟಿಗೇಷನ್ ನಡೀತಿದೆ, ಯಾಕೆ ಆಯಿತು ಹಾಗೂ ಏನಿಲ್ಲಿ ನಡೆದಿದೆ ಅನ್ನೋದ್ರ ಬಗ್ಗೆ, ಪ್ಲಸ್ ಎಲ್ಲ ಸುತ್ತಮುತ್ತ ಎವಿಡೆನ್ಸು ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಫರ್ದರ್ ಡೀಟೇಲ್ಸ್ ಕೊಡ್ತೀವಿ.
ಸರಿ.
ಯಾವ ರೀತಿಯ ಪಟಾಕಿ ಅಂತ ಹೇಳ್ಬೋದು ಸರ್ ಅದು ತಯಾರಿಕೆ ಮಾಡ್ತಿದ್ದೆ?
ಅದು ನನಗೆ ಗೊತ್ತಿಲ್ಲ ಯಾವ ರೀತಿಯಾದ ಪಟಾಕಿ, ಬಟ್ ಬೇಸ್ಡ್ ಆನ್ ಡಿಮಾಂಡ್ ಯಾರಾದರೂ ಆರ್ಡರ್ ಕೊಟ್ಟರೆ ಪಟಾಕಿ ಮಾಡಿಕೊಡ್ತಿದ್ದ ಅನ್ನೋದು ಒಂದು ಮಾಹಿತಿ ಇದೆ.
ಈಗ ಅಲ್ಲಿ ಇರುವಂಥದ್ದು ದೊಡ್ಡ ದೊಡ್ಡ ಬಾಂಬ್ಗಳಿರುವಂಥದ್ದು ಈಗ ಚಿತ್ರದಲ್ಲಿ ಕಂಡಿದೆ.
ಸರ್, ಅವರು
ಅದರ ಬಗ್ಗೆ ಏನಾದರೂ ಡಿಸ್ಪೋಸಲ್ ಮಾಡಿರುವಂಥದ್ದು ಅಥವಾ
ಇಲ್ಲ, ಅದನ್ನ ಫರ್ದರ್ ಎಕ್ಸ್ಪ್ಲೋಸಿವ್ಸ್ ಕಡೆಯಿಂದ ಅದು ಯಾವ ಥರ ಅದನ್ನೇನಾದರೂ ಸ್ಟೋರೇಜಿಗೆ ಯೂಸ್ ಮಾಡ್ತಾರ ಏನು ಅನ್ನೋದೆಲ್ಲ ಇನ್ನೂ ವಿಚಾರಣೆ ಮಾಡಬೇಕಾಗಿದೆ.
ಈಗ ಇರುವಂಥದ್ದನ್ನು ಅಗ್ನಿಶಾಮಕ ದಳ ಏನು ಆರಿಸಿದ್ದ ಅಥವಾ ಹೇಗೆ ಅದನ್ನು ವ್ಯವಸ್ಥೆಯನ್ನು ಹೇಗೆ ಮಾಡಿದೆ?
ಇಲ್ಲ, ಅವರು ಬಂದಿದ್ದಾರೆ, ಬಟ್ ಅಷ್ಟರಲ್ಲಿ I think ಆರೋಗಿದೆ, ನೋಡ್ಬೇಕು.
ಅಂದ್ರೆ ಎರಡು
ಸರ್, ಈ ಜಾಗದ ಮಾಲಕನನ್ನ ಏನಾದ್ರು ವಶಕ್ಕೆ ಪಡ್ಕೊಂಡಿದ್ದೀರಾ? ಏನಾದ್ರು ವಿಚಾರಣೆ,
ಇಲ್ಲ, ಈಗ ಆಸ್ ಆಫ್ now ನಾವು ಇನ್ನೂ ವಿಚಾರ ಮಾಡ್ತಾ ಇದ್ದೀವಿ, ಇನ್ನೂ ಸ್ಪಾಟ್ನಲ್ಲಿ ಇದ್ದೀನಿ ನಾನು ಅಷ್ಟೇ. ಫರ್ದರ್ ಡೀಟೇಲ್ಸ್ ಏನಾದರೂ ಇದ್ರೆ ನಾವು ಕೊಡ್ತೀವಿ.
ಇನ್ನೊಂದು ಏನಂತ ಹೇಳಿದ್ರೆ, ಎರಡು ರೀತಿಯ ಗೋಡೌನ್ ಇತ್ತು, ಒಂದು ಅಲ್ಲಿ ಎದುರುಗಡೆ, ಇನ್ನೊಂದು ಇಲ್ಲಿ. ಅದು ಎರಡೂ ಕೂಡ ಪರ್ಮಿಷನ್ ಇತ್ತ ಅಂತ ಹೇಳೋದಕ್ಕೆ?
ಪಾರ್ಡನ್?
ಎರಡು ಗೋಡೌನಿಗೆ ಕೂಡ ಪರ್ಮಿಷನ್ ಇತ್ತ ಅಂತ ಹೇಳಿ.
ಪರ್ಮಿಷನ್ ಏನಾದ್ರು?
ಅದನ್ನ ಇನ್ನೂ ವಿಚಾರ ಮಾಡ್ಬೇಕು, ಯಾಕಂದ್ರೆ ಯಾವ ತರ ಪರ್ಮಿಷನ್ ಕೊಟ್ಟಿದ್ದಾರೆ ಎಲ್ಲ ಕೂಡ ಅದು ನೋಡ್ಬೇಕಾಗತ್ತೆ.
ಈಗ ಎಷ್ಟು ಡೆಡ್ ಬಾಡಿ ಸಿಕ್ಕಿದೆ ಸರ್ ಈಗ?
ಇಲ್ಲ, ಇನ್ನೂ ಅಲ್ಲಿ we are waiting for the forensic team. ಅವ್ರು ಬಂದು ಎಲ್ಲ ನೋಡಿದ್ಮೇಲೆ will further give details.
sir, ಎಷ್ಟು ಲೇಬರ್ಗಳು ವರ್ಕ್ ಮಾಡ್ತಾ ಇದ್ರು ಇಲ್ಲಿ ಅಂತ, ವರ್ಕರ್ಸ್?
ಅದನ್ನೆಲ್ಲ ತಗೊಂಡು ಕೊಡ್ತೀವಿ ನಿಮ್ಗೆ. ಈಗ ಇಷ್ಟು ಮಾಹಿತಿ ಇದೆ, ಫರ್ದರ್ ಏನೇನು ಸಿಗತ್ತೆ ನಾನು ನಿಮಗೆ ಶೇರ್ ಮಾಡ್ತೀನಿ.